ಅನ್ನೋನ್ ನಂಬರ್ ಕಾಲ್ ತೆಗೆಯುವಾಗ ವಾಯ್ಸ್ ಕೇಳಿದ ವಾಯ್ಸ್. ಅವ್ರು ಹೇಳಿದ್ರು, ಅಕ್ಕ ನಾನು ಮರ್ತು ಬಿಟ್ರಾ? ನಾನು ಇಲ್ಲ ಇಲ್ಲ ಗೊತ್ತಾಯ್ತು, ನಿಮ್ಮ ನಂಬರ್ ಇರ್ಲಿಲ್ಲ ಅಂತ ಹೇಳಿದೆ. ಹಾಗೆ ಅವ್ರು ಕಾನ್ಫರೆನ್ಸ್ ಕಾಲ್ ಹಾಕಿದ್ರು ನನ್ಗೆ ಒಬ್ರ ಹತ್ರ. ಅಲ್ಲಿ ಅದೇ ಊರಿನ ಒಂದು ವ್ಯಕ್ತಿ, ಕೇವಲ sowjanya ಅಲ್ಲ, ಅಲ್ಲಿ ನಡೆದಂತ ಪ್ರತಿ ಒಂದು ಅತ್ಯಾಚಾರಗಳು ಅನಾಚಾರಗಳು ಕಂಪ್ಲೀಟ್ ಮಾಹಿತಿ ಕೊಟ್ರು. ಅದು ಈ ಪಾಪ ಕೆಲವರಿಗೆ ಗೊತ್ತಾಗುದಿಲ್ಲ, ನಾವು ಕೂಡ ಅದ್ರಲ್ಲೇ ಒಳಗೆ ಇದ್ದೆಲ್ಲ ಬಂದವರು. ಎಷ್ಟು ಜೋರಾಗಿ ಕೆಲಸ ಮಾಡ್ತಾ ಉಂಟು ಅಂತ ಹೇಳಿದ್ರೆ, ಎಲೆಕ್ಷನ್ ಟೈಮ್ ಅಲ್ಲಿ ಕೆಲಸ ಮಾಡ್ತಾರಲ್ಲ ಅದೇ ತರ ಕೆಲಸ ಮಾಡ್ತಾ ಇದ್ದಾರೆ. ಇದು ಜಾತ್ಯತೀತ ಹೋರಾಟ, ಧರ್ಮಾತೀತ ಹೋರಾಟ. ಎಲ್ಲರೂ ಬಂದು ಸೇರ್ಕೊಳ್ತಾರೆ. ಯಾಕೆ ಬರ್ತಾರೆ? ಅಲ್ಲಿ ಸತ್ಯ ಉಂಟು. ವಾರಕ್ಕೆ ಸಾವಿರ ಕೋಟಿಗಿಂತ ಮೇಲೆ ಕಲೆಕ್ಷನ್ ಮಾಡ್ತಾರಲ್ಲ ಕ್ಯಾಶ್ ಅಲ್ಲಿ, ಅವರದ್ದು ಇಡಿ ದಾಳಿ ಆಗ್ಬೇಕು. ಇವತ್ತು ಅವನ ಅರೆಸ್ಟ್ ಆಗ್ತಾನೆ, ನಾಳೆ ಇನ್ನೊಬ್ಬ ಅರೆಸ್ಟ್ ಆಗ್ತಾನೆ. ಈ ಸ್ಯಾಟಲೈಟ್ ಚಾನೆಲ್ ಅನ್ನು ಮಾತ್ರ ಅವಲಂಬಿಸಿರ್ತದೆ ಕೆಲವು ಜನರು, ಅವರಿಗೆ ಸತ್ಯ ಅಂತ ಅನಿಸ್ತದೆ. ಈಗ ಪ್ರಬಲರಿಗಿಂತ ಜಾಸ್ತಿ ನಮ್ಗೆ ಹಣದ ಒಂದು ಮೂಲ ಇದ್ರೆ ನಮ್ಗೆಲ್ಲ ಸ್ಯಾಟಲೈಟ್ ಚಾನೆಲ್ ಖರೀದಿ ಮಾಡಿ ನಮ್ ಪರವಾಗಿ ಮಾತಾಡಿಸ್ಬೋದಿತ್ತಲ್ಲ.
sowjanya ಹೋರಾಟದಲ್ಲಿ ನಿರಂತರವಾಗಿ ನೀವು ಭಾಗವಹಿಸ್ತಾ ಇದ್ದೀರಾ. ಧರ್ಮಸ್ಥಳದಲ್ಲಿ ಇತ್ತೀಚೆಗೆ ನಡೀತಿರುವಂತಹ ಘಟನೆಗಳ ಬಗ್ಗೆ ಮಾಧ್ಯಮದಲ್ಲಿ ಬರ್ತಾ ಇರುವುದು ಇದೆಲ್ಲ ನೋಡಿದ್ರೆ ನಿಮ್ಗೆ ಏನು ಅನಿಸ್ತಾ ಇದೆ?
sowjanya ಹೋರಾಟ ಅಂದ್ರೆ ಈಗ ನೋಡಿ, ಸಂತೋಷ್ ರಾವ್ ಯಾವಾಗ ನಿರಪರಾಧಿ ಅಂದ್ರೆ ಸಂತೋಷ್ ರಾವ್ನ ಮೇಲೆ ಆ ಯಾವುದೇ ರೀತಿಯಲ್ಲಿ ಆ ಒಂದು sowjanya ಪ್ರಕರಣಕ್ಕೂ ಸಂತೋಷ್ ರಾವ್ಗೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ ಅಂತ ಬಿಡುಗಡೆ ಆದದ್ದು ಆ ಸಂತೋಷ್ ರಾವ್. ಆ ಸಮಯದಿಂದಲೇ ನಾವು sowjanya ಹೋರಾಟದಲ್ಲಿದ್ದೇವೆ. ಅಂದ್ರೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಎಲ್ಲಾ ರೀತಿಯಲ್ಲಿ ಏನು ಸಮಾಜಕ್ಕೆ ಮಾಹಿತಿ ಕೊಡ್ಬೇಕು, ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನು ಜನರಿಗೆ ತಿಳಿಸುವಂತ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದವರು. ಆಮೇಲೆ ಮಂಗಳೂರಿನಲ್ಲಿ ಸ್ಟಾರ್ಟ್ ಹೋರಾಟ ಆದದ್ದೇ ಮಂಗಳೂರಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದು ನಾವು, ಆ ಪ್ರಸನ್ನ ರವಿ ಅವರ ನೇತೃತ್ವದಲ್ಲಿ ಮಾಡಿದ್ದು. ಆವಾಗ ಯಾರು ಇರ್ಲಿಲ್ಲ ಮಂಗಳೂರಿನಲ್ಲಿ. ಒಂದು ನಾವು ಅದರದ್ದು ಪೂರ್ವಭಾವಿ ಸಭೆ ಮಾಡುವಾಗ ಒಂದು ಏಳು ಜನ ಎಂಟು ಜನ ಕೂತ್ಕೊಂಡು ಒಂದು ಸಭೆ ಮಾಡಿದ್ದು ನಾವು. ನಂತರ ಮತ್ತೊಂದು ಸಭೆ ಆಗುವಾಗ ಒಂದು ಹತ್ತಿಪ್ಪತ್ತು ಜನ ಸೇರ್ಕೊಂಡೆವು. ಆ ನಮ್ಮ ತಲೆಯಲ್ಲೇ ಇರ್ಲಿಲ್ಲ ಅಷ್ಟು ದೊಡ್ಡ ಸಭೆ ಆಗ್ತದೆ ಅಂತ. ನೋಡಿ, sowjanya ಅಂದ್ರೆ ಜನರಿಗೆ ಎಷ್ಟೊಂದು ಇದಿದೆ, ಆ ಒಂದು ನ್ಯಾಯದ ಬಗ್ಗೆ ಒಂದು ತುಡಿತ ಇದೆ ಅನ್ನೋದಕ್ಕೆ ಅದು ಉದಾಹರಣೆ. ಯಾಕೆಂತ ಹೇಳಿದ್ರೆ ನಮ್ಗೇನೆ ಗೊತ್ತಿಲ್ಲ ಅಷ್ಟು ಜನ ಸೇರ್ತಾರೆ ಅಂತ. ನಾವು ಅಷ್ಟು ದೊಡ್ಡ ಪ್ರಚಾರವೂ ಮಾಡ್ಲಿಲ್ಲ. ಕದ್ರಿ ಮಂಜುನಾಥೇಶ್ವರನ ಸನ್ನಿಧಿಗೆ ಹೋಗಿ ಅಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಆಮೇಲೆ ನಮ್ಮ ಸಭೆ ಆ ಮಾಡ್ತೇವೆ ಇಂಥ ದಿನ ಅಂತ ನಿಗದಿ ಮಾಡಿಕೊಂಡು ಮಾಡಿದ್ದೇವೆ. ದೊಡ್ಡ ಮಟ್ಟದ ಸಭೆ, ಆ ಯಾವುದೇ ರೀತಿಯ ಅಡಚಣೆ ಇಲ್ಲದೆ ಬಹಳ ಒಳ್ಳೆಯ ರೀತಿಯಲ್ಲಿ ಸಭೆ ಆಗಿದೆ. ಎಲ್ಲಿಂದ ಜನ ಸೇರಿದ್ದಾರೆ ಅನ್ನೋದು ಈಗ್ಲೂ ನಮ್ಗೆ ಒಂದು ಅದು ಆ ಯಕ್ಷ ಪ್ರಶ್ನೆ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಜನರು ಸೇರ್ಕೊಂಡಿದ್ದಾರೆ. ಅಂದಿನಿಂದ ನಿರಂತರವಾಗಿ ನಾನು sowjanya ಹೋರಾಟದಲ್ಲಿ ಇದ್ದೇನೆ. ಅಂದ್ರೆ ಸಾಕಷ್ಟು ಗೊಂದಲಗಳಿತ್ತು ನನ್ಗೆ ಕೂಡ, ಗೊಂದಲಗಳ ಪರಿಹಾರ ಕೂಡ ಆಗಿದೆ. ಅಂದ್ರೆ sowjanya ಅನ್ನುವಂತ ಶಕ್ತಿ ಏನಿದೆ ನೋಡಿ, ಆ ಅದು ಒಂಥರ ಆ ಎಲ್ಲಕ್ಕೂ ಕೂಡ ಉತ್ತರ ಅವಳೇ ಕೊಡ್ತಾಳೆ. ಆತರ ನನ್ಗೆ ಒಂದ್ ಸ್ವಲ್ಪ ಗೊಂದಲಗಳು ಸೃಷ್ಟಿಯಾಗಿತ್ತು ಈ ಚಾನಲ್ ಅಲ್ಲಿ ಕೆಲವು ವಿಚಾರಗಳು ಬಂದಾಗ. ಆಗ ನಾನು ನನ್ನ ಒಂದು ಮನಸ್ಸಿನಲ್ಲಿ ಬಂದಂತ ಪ್ರಶ್ನೆಗೆ ನಾನು ಉತ್ತರ ಕಂಡುಕೊಂಡದ್ದು ಕೂಡ ದೇವರಲ್ಲಿ. ನಾನು ದೇವರ ಮುಂದೆ ಇದು ಸತ್ಯದ ಹೋರಾಟ ಆದ್ರೆ ನನ್ನನ್ನು ಮುನ್ನಡೆಸ್ಬೇಕು, ಇಲ್ಲ ಅಂತಾದ್ರೆ ಇದರಲ್ಲಿ ಏನೋ ಒಂದು ಆ ಕಪಟ ಇದೆ ಅಥವಾ ಏನೋ ಒಂದು ಷಡ್ಯಂತ್ರ ಇದೆ ಅಂತ ಇದ್ರೆ ನನ್ನ ನನ್ನನ್ನು ಇದರಿಂದ ಹೊರಗಿಡ್ಬೇಕು ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಸಲ್ಲಿಸಿದೆ. ಅದೇ ದಿನ ನೀವು ನಂಬ್ಲಿಕ್ಕಿಲ್ಲ, ನನ್ಗೆ ಒಂದು ಹನ್ನೊಂದು ಗಂಟೆ ಆಗುವಾಗ ಬೆಳಿಗ್ಗೆ ಒಂದು ಕಾಲ್ ಬಂತು. ಕಾಲ್ ಬಂತು ಅಂತ ಹೇಳಿದ್ರೆ ನನ್ಗೆ ಪರಿಚಿತರವರು, ತುಂಬಾ ನಾಲ್ಕೈದು ವರ್ಷ ಮೊದ್ಲು ನನ್ಗೆ ಅವರು ಪರಿಚಯ ಆದ ವ್ಯಕ್ತಿ. ಆ ಅವರು ಏನು ಅಂದ್ರೆ ಆ ಕಡೆಯವರೇ, ಸುಳ್ಯ ಆ ಕಡೆಯವರೇ, ಪುತ್ತೂರು. ಅವರ್ ನನ್ನ ನಂಬರ್ ಇತ್ತು, ನನ್ ನನ್ನ ಹತ್ರ ಅವರ ನಂಬರ್ ಇರ್ಲಿಲ್ಲ. ಫೋನ್ ಮಾಡಿದ್ರೆ ಅದು ಸಂತೋಷ್ ರಾವ್ ಹೊರಗೆ ಬಂದು ಹೋರಾಟ ಆಗಿ ಪವರ್ ಟಿವಿಯಲ್ಲಿ ನೋಡಿ ದಾಖಲೆಗಳನ್ನು ತೋರಿಸಿದ್ರಲ್ಲ, ಆ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಗೊಂದಲ ಆಯ್ತಲ್ಲ ಎಲ್ಲರ ಮನಸ್ಸಲ್ಲಿ.
ಯಾವ ಸಮಯದಲ್ಲಿ, ಯಾವ ಸಂದರ್ಭದಲ್ಲಿ? ಹೌದು, ಆ ಸಂದರ್ಭ. ಹ್ಮ್ ಹ್ಮ್.
ಆಗ ನನ್ಗೆ ಒಂದು ರಾತ್ರಿ ಹನ್ನೆರಡು ಗಂಟೆ ತನಕ ಎಲ್ಲ ಕಾಲ್ ಬರುದು, ನಿಮ್ದೆಲ್ಲ ಹೋರಾಟ ಈ ತರ ಅಂತ, ಈ ತರ ಎಲ್ಲ ಬರ್ತಾ ಉಂಟು, ಇದ್ರಲ್ಲಿ ಏನು ಉರುಳಿಲ್ಲ ಅಂತ ಬರ್ತಾ ಉಂಟು, ಸುಳ್ಳು ಅಂತ ಬರ್ತಾ ಉಂಟು ಅಂತ ಕಾಲ್ ಬರ್ತಾ ಇತ್ತಲ್ಲ. ಆಗ ನಾನು ಹೇಳ್ತಾ ಇದ್ದೆ, ಎಲ್ಲಕ್ಕೂ ಉತ್ತರ ಉಂಟು, ಅಷ್ಟು ಬೇಗ ನಿರ್ಧಾರ ತಕೊಳ್ಳುವಂತದ್ದಲ್ಲ ಅದು. ಆದ್ರೆ ಇಂಥವರು ಗಟ್ಟಿಯಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಅದ್ರಲ್ಲಿ ಖಂಡಿತ ಉರುಳಿ ಇದೆ, ಆ ನೀವು ಅಷ್ಟು ಬೇಗ ಇದು ಮಾಡ್ಬೇಡಿ ಅಂತ ನಾನು ಹೇಳಿದ್ದೇನೆ. ಆದ್ರೂ ನನ್ಗೂ ಒಂಥರ ಮನಸ್ಸಿನೊಳಗೆ ಬರ್ತದೆ ನೋಡಿ ಆ ಭಾವನೆ ಬಂದಾಗ. ನಾನು ಬೆಳಿಗ್ಗೆ ಎದ್ದು ದೇವರಿಗೆ ದೀಪ ಇಡುವಾಗ ನಾನು ಈ ತರ ಪ್ರಾರ್ಥನೆ ಮಾಡಿದ್ದು, ದೇವರೇ ಇದ್ರಲ್ಲಿ ಸತ್ಯ ಇದ್ರೆ ಮಾತ್ರ ನನ್ನನ್ನು ಮುನ್ನಡೆಸ್ಬೇಕು ಅಂತ. ನೋಡಿ, ಅದು ಸೌಜನ್ಯನ ಶಕ್ತಿ ಅಂದ್ರೆ ನನ್ನ ಒಳಗೆ ಗೊಂದಲ ಇದ್ದು ನನ್ಗೆ ಹೋರಾಟ ಮಾಡ್ಲಿಕ್ಕೆ ಖಂಡಿತ ಆಗುದಿಲ್ಲಲ್ಲ, ಅದಕ್ಕೆ ಅವಳು ನನ್ನನ್ನು ಕ್ಲಿಯರ್ ಮಾಡಿದ್ದು. ಅಲ್ಲಿ ನನ್ಗೆ ಹನ್ನೊಂದು ಗಂಟೆ ಆಗುವಾಗ ಒಂದು ಕಾಲ್ ಬಂತು. ನಾನು ಕಿಚನ್ ಅಲ್ಲಿ ಏನು ಕೆಲಸ ಮಾಡ್ತಾ ಇರುವಾಗ ಅನ್ನೋನ್ ನಂಬರ್ ಕಾಲ್ ತೆಗೆಯುವಾಗ ವಾಯ್ಸ್ ಕೇಳಿದ ವಾಯ್ಸ್. ಅವ್ರು ಹೇಳಿದ್ರು, ಅಕ್ಕ ನಾನು ಮರ್ತು ಬಿಟ್ರಾ? ನಾನು ಇಲ್ಲ ಇಲ್ಲ ಗೊತ್ತಾಯ್ತು, ನಿಮ್ಮ ನಂಬರ್ ಇರ್ಲಿಲ್ಲ ಅಂತ ಹೇಳಿದೆ. ಮಾತಾಡಿದ್ರು. ಮಾತಾಡುವಾಗ ಹೋರಾಟದ ಬಗ್ಗೆ ನಿಮ್ದೆಲ್ಲ ನಾನು ನಾನಾಗ ಫೇಸ್ಬುಕ್ ಅಲ್ಲಿ ತುಂಬಾ ಆಕ್ಟಿವ್, ತುಂಬಾ ಬರೀತಾ ಇದ್ದೆ, ದಿನ ಒಂದು ಮೂರ್ನಾಲ್ಕು ಬರ ಬರೆಯುವಂತದ್ದೆಲ್ಲ ಇತ್ತು ನಂದು. ಆ ಅದೆಲ್ಲ ಮಾಡಿ ಒಂದು ನಾಲ್ಕು ಫೇಸ್ಬುಕ್ ನಂದು ಅಕೌಂಟ್ ಸಹ ಹೋಗಿದೆ. ಈಗ ನನ್ನದು ಐದನೇ ಅಕೌಂಟ್ ಅಂತ ಒಂದು ಪೇಜ್ ಮಾಡ್ಕೊಂಡದ್ದು ಅಷ್ಟೇ. ಅದಕ್ಕೆ ನೀವೆಲ್ಲ ಬರೆಯುವುದು ನೋಡ್ತಾ ಇದ್ದೇನೆ ಅಕ್ಕ ಅಂತ ಹೇಳಿದ್ರು. ಹೌದಾ, ಏನೋ ತಪ್ಪುಂಟಾ ಅಂತ ಕೇಳಿದೆ. ಯಾಕೆಂದ್ರೆ ಅವರು ಸಂಘದ ಸ್ವಯಂ ಸೇವಕ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ ಅಕ್ಕ, ನೀವು ಕರೆಕ್ಟ್ ರೂಟ್ ಅಲ್ಲಿ ಹೋಗ್ತಾ ಇದ್ದೀರಿ ಅಂತ ಹೇಳಿ. ಹೌದಾ, ಅಷ್ಟು ಗಟ್ಟಿಯಾಗಿ ಹೇಗೆ ಹೇಳ್ತೀರಿ? ಇಲ್ಲ, ಸರಿಯಾಗಿದೆ, ಆ ಅಂದ್ರೆ ನಿಮ್ಗೆ ಇದಕ್ಕಿಂತ ಹೆಚ್ಚು ಮಾಹಿತಿ, ನನ್ಗೆ ಹೆಚ್ಚು ಮಾಹಿತಿ ಇಲ್ಲ ಅಲ್ಲಿ ಇದ್ದು ಆ ಭಾಗದ್ದು, ಇದಕ್ಕಿಂತ ಹೆಚ್ಚು ಮಾಹಿತಿ ಬೇಕಾದ್ರೆ ನಾನು ನಿಮ್ ನಿಮ್ಗೆ ಒಬ್ರನ್ನು ಈಗ ಇಲ್ಲಿ ಕನೆಕ್ಟ್ ಮಾಡ್ತೇನೆ, ಕಾನ್ಫರೆನ್ಸ್ ಕಾಲ್ ಹಾಕ್ತೇನೆ ಅಂತ ಹೇಳಿದ್ರು. ಹಾಗೆ ಅವರು ಕಾನ್ಫರೆನ್ಸ್ ಕಾಲ್ ಹಾಕಿದ್ರು ನನ್ಗೆ ಒಬ್ಬರ ಹತ್ರ. ಅಲ್ಲಿ ಅದೇ ಊರಿನ ಒಂದು ವ್ಯಕ್ತಿ, ಆ ವ್ಯಕ್ತಿ ಕೂಡ ಇದೇ ಸಂಘದ ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿ. ಅವರು ನನ್ನ ಹತ್ರ ಮಾತಾಡಿದ್ರು ಸುಮಾರು ಹೊತ್ತು. ಅವರು ಮೊದ್ಲೇ ಅವರ ಹತ್ರ ಎಲ್ಲ ಮಾತಾಡಿದ್ರಂತೆ, ಈ ತರ ಶಶಿಕಲಾ ಅಕ್ಕ ಅಂತ ನನ್ಗೆ ಪರಿಚಯ ಉಂಟು ಅಂತ. ಅವರು ನನ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ರು, ಅಲ್ಲಿ ಏನ್ ನಡೆದಿದೆ, ಕೇವಲ soujanya ಅಲ್ಲ, ಅಲ್ಲಿ ನಡೆದಂತ ಪ್ರತಿಯೊಂದು ಅತ್ಯಾಚಾರಗಳು, ಅನಾಚಾರಗಳು, ಅಲ್ಲಿ ಏನ್ ನಡೀತಾ ಇದೆ ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ರು. ನಾನು ಹೇಳಿದೆ, ಇದು ಇವತ್ತು ನನ್ಗೆ ದೇವರು ಕೊಟ್ಟದ್ದು ಉತ್ತರ, ಈ ತರ ಗೊಂದಲ ಆಗಿತ್ತು ನನ್ಗೆ ನಿನ್ನೆ, ಒಂದು ದಿನ ಮೊದಲು, ಮರುದಿನವೇ ಇದು ಆದದ್ದು, ಇದಕ್ಕೆ ನಿಮ್ಗೆ ನನ್ಗೆ ದೇವರೇ ಉತ್ತರ ಕೊಟ್ರು, ತುಂಬಾ thanks ಅಂತ ಹೇಳಿದೆ ನಾನು. ಇಲ್ಲಕ್ಕ, ಅಂದ್ರೆ ಅದು ಸತ್ಯದ ಹೋರಾಟ ಖಂಡಿತ, ಯಾಕೆಂದ್ರೆ ನಾವು ಸಹ ಅದನ್ನೆಲ್ಲ ನೋಡ್ಕೊಂಡು ಬಂದವರು, ಆ ಊರಲ್ಲಿ ಬದುಕದ ಸ್ಥಿತಿ ಆಗಿದೆ, ನಾವು ಆ ಊರನ್ನೇ ಬಿಟ್ಟು ದೂರ ಇದ್ದೇವೆ ಅಂತ. ಆ ತರ ಆದ ಮೇಲೆ ನನಗೆ ಧೈರ್ಯ ಆಯ್ತು, ಇದು ಸತ್ಯದ ಹೋರಾಟ, ಇದ್ರಲ್ಲಿ ಯಾವುದೇ ರೀತಿಯಲ್ಲಿ ಇದಿಲ್ಲ ಅಂತ ಹೇಳಿ ನಾನು ಅದಕ್ಕೆ ಕಂಪ್ಲೀಟ್ ಇನ್ವಾಲ್ವ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಬೇರೆ ಬೇರೆ ರೀತಿಯಲ್ಲಿ ನನ್ನನ್ನು ಹೇಗೆ ತೊಡಗಿಸ್ಕೊಳ್ಬೇಕು ಅದೆಲ್ಲ ರೀತಿಯಲ್ಲಿ ತೊಡಗಿಸಿಕೊಂಡೆ. ಅಂದ್ರೆ ಜನರಿಗೆ ಸತ್ಯ ತಿಳಿಸುವ ಕೆಲಸ ಮೇನ್ ಮಾಡ್ಬೇಕಾದದ್ದು ಅದು, ಗೊಂದಲ ಇರುವವರ ಗೊಂದಲ ಪರಿಹಾರ ಮಾಡುವಂತ ಕೆಲಸ. ಆವತ್ತಿನಿಂದ ಇವತ್ತಿನವರೆಗೂ ನಿರಂತರವಾಗಿ ಸೌಜನ್ಯನ ವಿಷಯದಲ್ಲಿ ಮಾತಾಡ್ತಾ ಇದ್ದೇವೆ. ಬೇರೆ ಬೇರೆ ಅಕ್ರಮ ಬಡ್ಡಿ ದಂಧೆ ಇರ್ಬೋದು, ಅದರ ಬಗ್ಗೆ ಜಾಸ್ತಿಯಾಗಿ ನಾನು ಧ್ವನಿ ಎತ್ತಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಅದರ ಕಂಪ್ಲೀಟ್ ಮಾಹಿತಿ ತಿಳ್ಕೊಂಡೆ ನಾನು, ಏನ್ ನಡೀತಾ ಇದೆ ಅಂತ. ಸಮಾಜದಿಂದ ಎಷ್ಟು ಜನರಿಗೆ ನೊಂದವರಿಂದ ಜಾಸ್ತಿ ಮಾಹಿತಿ ಸಿಕ್ಕಿತು ನನ್ಗೆ, ಏನೆಲ್ಲ ಆಗ್ತಾ ಉಂಟು ಅಂತ. ಮತ್ತೆ ಅದರ ವಿರುದ್ಧವಾಗಿ ನಾನು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ಲಿಕ್ಕೆ ಎಲ್ಲ ಪ್ರಾರಂಭ ಮಾಡಿದೆ. ಈಗ ಪ್ರಸ್ತುತ ಬೆಳವಣಿಗೆಯಲ್ಲಿ ಏನಾಗ್ತಾ ಉಂಟು ಅದರ ಬಗ್ಗೆ ಹೇಳುವುದಾದ್ರೆ, ಇದರಲ್ಲಿ ಒಂದು ರೀತಿಯಲ್ಲಿ ರಾಜಕೀಯ ಪ್ರವೇಶ ಆಗಿದೆ. ಈ ಒಂದು ಏನು ಯಾವ ವಿಚಾರದಲ್ಲಿ ರಾಜಕೀಯ ಬರಬಾರ್ದು ಅನ್ನೋದಿದೆ ನೋಡಿ, ಆ ವಿಚಾರದಲ್ಲಿ ರಾಜಕೀಯ ಈಗ ಎಂಟರ್ ಆಗಿದೆ. ಅದು ನಮ್ಗೆ ತುಂಬಾ ಬೇಸರ ಆಗ್ತದೆ. ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋ ತಮ್ಮ ಪಕ್ಷದ ಹಿತಾಸಕ್ತಿಗೋ ಈ ಒಂದು ವಿಚಾರವನ್ನು ಇಲ್ಲಿ ಮುಂದೆ ತಂದಿದ್ದಾರೆ. ಯಾರನ್ನು ಒಂದು ರಕ್ಷಣೆ ಮಾಡುವ ಸಲುವಾಗಿ ಧರ್ಮ ಮತ್ತು ದೇವರು ಅನ್ನುವ ಒಂದು ವಿಚಾರಗಳನ್ನು ಮುಂದಿಟ್ಟುಕೊಂಡು ಜನರನ್ನು ಗೊಂದಲಕ್ಕೆ ಈಡು ಮಾಡ್ತಾ ಇದ್ದಾರೆ. ಈಗ ನೋಡಿ, ಸಮಾಜ ಹೇಗೆ ಅಂತ ಹೇಳಿದ್ರೆ, ಸಮಾಜದಲ್ಲಿ ಯಾರಿಗೆ ಕೂಡ ಅನ್ಯಾಯ ಆದವರಿಗೆ ನ್ಯಾಯ ಸಿಗ್ಬಾರ್ದು ಅಂತ ಯಾರ ತಲೆಯಲ್ಲಿ ಇರುವುದಿಲ್ಲ. ಸಾಮಾನ್ಯ ಜನರದ್ದು ಸಾಮಾನ್ಯ ಜನರ ತಲೆಯಲ್ಲಿ ಇರುವುದು ನ್ಯಾಯ ಸಿಗ್ಬೇಕು, ಸಂತ್ರಸ್ತರಿಗೆ ಅಲ್ಲಿ ಏನ್ ಸಮಸ್ಯೆ ಆಗಿದೆ ಅವರಿಗೆ ನ್ಯಾಯ ಸಿಗ್ಬೇಕು, ಅಲ್ಲಿ ಆದಂತ ಎಲ್ಲ ಅನಾಚಾರಗಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದೇ ಎಲ್ಲರದ್ದು ಇರ್ತದೆ. ಆದ್ರೆ ಅಲ್ಲಿ ಸಮಾಜವನ್ನು ಒಡೆಯುವಂತ ಕೆಲಸ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ರಾಜಕಾರಣಿಗಳು. ಅವರು ಯಾವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಹೋರಾಟವನ್ನು ಇದು ದೇವಸ್ಥಾನ ಮತ್ತು ನಮ್ಮ ಹಿಂದೂ ಧರ್ಮಕ್ಕೆ ಆ ಚ್ಯುತಿ ತರುವಂತ ಹೋರಾಟ, ಇದು ಧರ್ಮ ಒಡೆಯುವಂತ ಹೋರಾಟ, ದೇವಸ್ಥಾನವನ್ನು ಟಾರ್ಗೆಟ್ ಮಾಡುವಂತ ಹೋರಾಟ ಅಂತ. ಆ ಧರ್ಮ ಅಂತ ಹೇಳಿದ್ರೆ ಆ ಜನರನ್ನು ಬೇಗ ಇದು ಮಾಡ್ಲಿಕ್ಕೆ ಆಗ್ತದೆ. ನೀವು ಬೇರೆ ವಿಚಾರ ನೋಡಿ, ರಾಜಕೀಯದಲ್ಲಿ ಕೂಡ ಹಾಗೆ ಧರ್ಮ ಅನ್ನುವಂತ ಒಂದು ಕಾನ್ಸೆಪ್ಟ್ ಇದೆ ಅಲ್ಲ, ಈಗ ಏನಂತ ಆಗಿದೆ ಅಂತ ಹೇಳಿದ್ರೆ ಅದು ಒಂದು ರೀತಿಯಲ್ಲಿ ಆ, ಇದು ಜನರನ್ನು ಮೋಸ ಮಾಡ್ಲಿಕ್ಕಿರುವಂತ ಒಂದು ಅಸ್ತ್ರ ಆಗಿದೆ, ಗೊತ್ತಾಯ್ತಾ? ನೀವು ರಾಜಕೀಯದಲ್ಲಿ ಸಹ ನೋಡಿರ್ಬೋದು, ಧರ್ಮ ಅಂತ ಬಂದ ತಕ್ಷಣ ಇಡೀ ಐದು ವರ್ಷ ಯಾವುದೇ ಕೆಲಸ ಮಾಡದಂತ ವ್ಯಕ್ತಿ, ಒಬ್ಬ ಜನಪ್ರತಿನಿಧಿ ಆರಾಮವಾಗಿ ವಿನ್ ವಿನ್ ಆಗ್ತಾನೆ ನೆಕ್ಸ್ಟ್ ಟರ್ಮ್ ಅಲ್ಲಿ ಕೂಡ. ಯಾಕೆ ಅಂತ ಹೇಳಿದ್ರೆ ಆ ಐದು ವರ್ಷಗಳಲ್ಲಿ ಅವನು ಏನೆಲ್ಲ ಪೆಂಡಿಂಗ್ ಇಟ್ಟಿದ್ದಾನೆ ಕೆಲಸ ಇರ್ಬೋದು, ಅಥವಾ ಏನು ಸಮಾಜಕ್ಕೆ ಏನು ಮಾಡದೇ ಇದ್ದದ್ದು ಎಲ್ಲ ಮರ್ತೋಗ್ತದೆ. ಯಾವಾಗ ಧರ್ಮ ನಾಳೆ ಆ ಈ ಅವರು ಹೋದ್ರೆ, ಅವರು ಸೋತ್ರೆ ಇನ್ನೊಬ್ಬ ಬಂದವನು ಇನ್ನೊಂದು ಪಕ್ಷದವನು ನಮ್ಮ ಧರ್ಮಕ್ಕೆ ತೊಂದರೆ ಮಾಡ್ತಾನೆ, ನಮ್ಮ ಧರ್ಮಕ್ಕೆ ಸಮಸ್ಯೆ ಮಾಡ್ತಾನೆ ಅನ್ನುವಂತ ಒಂದು ಕಾನ್ಸೆಪ್ಟ್. ಆ ಕಾನ್ಸೆಪ್ಟ್ ಇಟ್ಕೊಂಡು ವಿನ್ ಆಗುದು, ವಿನ್ ಆಗ್ತಾ ಹೋಗುದು. ಸಮಾಜಕ್ಕೆ ಯಾವುದೇ ಸಮ ಇದಿಲ್ಲ, ಅವರಿಂದ ಪ್ರಯೋಜನ ಇಲ್ಲ. ಸಮಾಜಕ್ಕೆ ನಿಜವಾಗಿ ಏನ್ ಬೇಕು? ಮೂಲಭೂತ ಸೌಕರ್ಯಗಳು ಅಲ್ವಾ? ರಸ್ತೆ, ನೀರು, ಆರೋಗ್ಯ, ಶಿಕ್ಷಣ, ಅದೆಲ್ಲ ಅದೆಲ್ಲವನ್ನು ಬದಿಗೊತ್ತಿ ಧರ್ಮ, ಧರ್ಮ ಉಳಿದ್ರೆ ಮಾತ್ರ ನಾವು ಉಳಿಬೋದು ಅನ್ನುವಂಥ ಕಾನ್ಸೆಪ್ಟ್. ಅದು ಈ ಪಾಪ ಕೆಲವರಿಗೆ ಗೊತ್ತಾಗುದಿಲ್ಲ, ನಾವು ಕೂಡ ಅದ್ರಲ್ಲೇ ಒಳಗೆ ಇದ್ದೆಲ್ಲ ಬಂದವರು, ಹಾಗಾಗಿ ನಮ್ಗೆ ಅದು ಅರ್ಥ ಆಗ್ತಾ ಉಂಟು. ಜನರಿಗೆ ಏನ್ ಹೌದಲ್ವಾ ಅಂತ ಅನಿಸ್ತದೆ. ಅಂದ್ರೆ ಅದಕ್ಕೆ ಅವರು ಬೇರೆ ಬೇರೆ ವಿಚಾರಗಳನ್ನು ಮುಂದೆ ತರ್ತಾರೆ, ಎಕ್ಸಾಂಪಲ್ ಕೊಡ್ತಾರೆ. ಅದಕ್ಕೆ ಬೇಕಾದ್ರೆ ಕಟ್ ಪೇಸ್ಟ್ ವಿಡಿಯೋಗಳು ಬರ್ತದೆ, ಎಡಿಟೆಡ್ ವಿಡಿಯೋಗಳು ಬರ್ತದೆ. ಅಂದ್ರೆ ಅದಕ್ಕಂತಲೇ ಒಂದು ಗ್ರೂಪ್ ಇರ್ತದೆ, I T cell ಇರ್ತದೆ, ಅದನ್ನು ಮಾಡ್ತಾರೆ ಅವರು. ಆ I T cell ಉಂಟಲ್ಲ, ಈ ಸಲ ಧರ್ಮಸ್ಥಳದ ವಿಚಾರದಲ್ಲಿ ಎಷ್ಟು ಜೋರಾಗಿ ಕೆಲಸ ಮಾಡ್ತಾ ಉಂಟು ಅಂತ ಹೇಳಿದ್ರೆ, ಎಲೆಕ್ಷನ್ ಟೈಮ್ ಅಲ್ಲಿ ಕೆಲಸ ಮಾಡ್ತಾರಲ್ಲ ಅದೇ ತರ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾರನ್ನು ಉಳಿಸ್ಲಿಕ್ಕೆ, ಯಾರನ್ನು ಉಳಿಸ್ಲಿಕ್ಕೆ ಅನ್ನೋದನ್ನು ನಾವು ಅರ್ಥ ಮಾಡ್ಬೇಕು. ಪ್ರಬಲರನ್ನು ರಕ್ಷಣೆ ಮಾಡುವಂತ ಕೆಲಸ ಇದು, ಮತ್ತೆ ಯಾವುದು ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹೋರಾಟ ಮಾಡುವಂತ ಪ್ರತಿಯೊಬ್ಬರು ಕೂಡ ಧರ್ಮದ ಪರವಾಗಿಯೇ ಕೆಲಸ ಮಾಡಿದವರು, ಹಿಂದೂ ಧರ್ಮಕ್ಕಾಗಿಯೇ ಕೆಲಸ ಮಾಡಿದಂತವರು ಎಲ್ಲರೂ ಕೂಡ. ದೇವಸ್ಥಾನವನ್ನು ಎಲ್ಲರೂ ಕೂಡ ಆರಾಧಿಸ್ತಾರೆ, ಪೂಜಿಸ್ತಾರೆ ಆ ದೇವರನ್ನು. ನಾವು ಪ್ರತಿ ಹೆಜ್ಜೆ ಇಡುವಾಗ ಕೂಡ ಮಂಜುನಾಥ ನಮ್ ಜೊತೆ ಇದ್ದಾನೆ, ಅಣ್ಣಪ್ಪ ನಮ್ಮ ಜೊತೆ ಇದ್ದಾನೆ ಅಂತ ಕೆಲಸ ಮಾಡುವಂತವರು ಪ್ರತಿಯೊಬ್ರು ಹೋರಾಟಗಾರರು. ಹಾಗಿರುವಾಗ ಧರ್ಮಕ್ಕೆ ಹೇಗೆ ಚ್ಯುತಿ ಬರ್ತದೆ? ಧರ್ಮಕ್ಕೆ ಹೇಗೆ ಕಳಂಕ ಬರ್ತದೆ ನಮ್ಮಿಂದ? ಅಥವಾ ದೇವಸ್ಥಾನವನ್ನು ಏನು ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಸಾಧ್ಯ ಉಂಟಾ? ಸಾಧ್ಯ ಇದೆಯಾ? ಸಾಧ್ಯವಿಲ್ಲ. ಅದು ನೀವು ಕನಸಲ್ಲಿ ಕೂಡ ಯೋಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ದೇವಸ್ಥಾನವನ್ನು ಏನಾದ್ರೂ ಮಾಡ್ತಾರೆ ಅಂತ ಅನ್ನುವ ಕಾನ್ಸೆಪ್ಟ್ ಉಂಟಲ್ಲ, ಒಂದು ವೇಳೆ ಅಂತ ಸ್ಥಿತಿ ಬಂದ್ರೆ, ಅಂತದ್ದು ಏನಾದ್ರೂ ಟೂಲ್ ಕಿಟ್ಟೋ ಅಂತದ್ದು ಬಂದ್ರೆ ಮೊದಲಿಗೆ ಹೋರಾಟ ಮಾಡುವವರು ನಾವು, ನಮ್ಮ ಧರ್ಮ ದೇವಸ್ಥಾನ ಉಳಿಸ್ಲಿಕ್ಕೆ.
ಅದು ನಮ್ಮ ಕಾನ್ಸೆಪ್ಟ್. ನಮ್ಮ ದೇವಸ್ಥಾನ ಉಳಿಲೇಬೇಕು. ಅದು ಯಾವ ರೀತಿ ಮೊದಲು ಅನಾದಿ ಕಾಲದಿಂದ ಅಲ್ಲಿ ಪೂಜೆ ಆಗ್ತಾ ಉಂಟು ಅದಾಗ್ಬೇಕು. ಅಲ್ಲಿ ಯಾವುದೇ ರೀತಿ ಅನಾಚಾರ ನಡಿಬಾರ್ದು ಅನ್ನೋದು ಕಾನ್ಸೆಪ್ಟ್ ನಮ್ದು. ಅಲ್ಲಿ ಆ ದೇವರನ್ನು ಮುಂದೆ ಇಟ್ಟುಕೊಂಡು ಧರ್ಮೋದ್ಯಮ ಮಾಡುವವರನ್ನು ಉಳಿಸುವುದು ನಮ್ಮ ಕಾನ್ಸೆಪ್ಟ್ ಅಲ್ಲ. ಧರ್ಮೋದ್ಯಮ ನಡಿಬಾರ್ದು, ದೇವರ ಒಂದೇನು ಎದುರಲ್ಲಿ ದೇವರನ್ನು ಇಟ್ಟುಕೊಂಡು ಅಲ್ಲಿ ಅನಾಚಾರ ನಡಿಬಾರ್ದು, ಅತ್ಯಾಚಾರ ನಡಿಬಾರ್ದು, ಭೂ ಕಬಳಿಕೆ ನಡಿಬಾರ್ದು, ಕೊಲೆಗಳು ನಡಿಬಾರ್ದು, ಅಲ್ಲಿಯ ಪಾವಿತ್ರ್ಯತೆ ಹಾಳಾಗಬಾರ್ದು ಅನ್ನೋದು ನಮ್ಮ ಕಾನ್ಸೆಪ್ಟ್. ಆಗಿರುವಾಗ ಧರ್ಮಕ್ಕೆ ಹೇಗೆ ಚ್ಯುತಿ ಬರ್ತದೆ? ಸಾಧ್ಯ ಉಂಟಾ? ಅವರು ಸೇರ್ಕೊಂಡ್ರು, ಇವರು ಸೇರ್ಕೊಂಡ್ರು, ಸೇರ್ಲಿಯಪ್ಪ, ಹೋರಾಟಕ್ಕೆ ಸೇರ್ತಾರೆ. ಹೋರಾಟಕ್ಕೆ ನಮ್ದು ಏನು ಅಂತ ಹೇಳಿದ್ರೆ ಇದು ಜಾತ್ಯತೀತ ಹೋರಾಟ, ಧರ್ಮಾತೀತ ಹೋರಾಟ, ಗೊತ್ತಾಯ್ತಾ? sowjanya ಹೋರಾಟ ಅಂದ್ರೆ ಹಾಗೆ ಎಲ್ಲರೂ ಬಂದು ಸೇರ್ಕೊಳ್ತಾರೆ. ಯಾಕೆ ಬರ್ತಾರೆ? ಅಲ್ಲಿ ಸತ್ಯ ಉಂಟು, ನ್ಯಾಯ ಬೇಕು ಅಂತ ಎಲ್ಲರಿಗೆ ತುಡಿತ ಉಂಟು, ಹಾಗೆ ಬರ್ತಾರೆ. ಅವರು ಬಂದ ತಕ್ಷಣ ನಮ್ಮ ಹೋರಾಟ ದಿಕ್ಕು ತಪ್ತದೆ, ಅದು ಅವರು ಸೇರ್ಕೊಂಡ್ರು ಇವರು ಸೇರ್ಕೊಂಡ್ರು ಧರ್ಮಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಇವರ ಜೊತೆ ಯಾಕಿರ್ತಾರೆ? ಇವರ ಅಲ್ಪಸಂಖ್ಯಾತ ಮೋರ್ಚಾ ಯಾಕೆ ಮಾಡುದು ಬಿಜೆಪಿ ಅವರು? ಅಲ್ಪಸಂಖ್ಯಾತ ಮೋರ್ಚಾದ ಅವಶ್ಯಕತೆ ಏನು? ಮಾಡಬಾರ್ದಲ್ಲ ನೀವು. ಹ Vote bank.
Vote bank.
ಹಾಗಾದ್ರೆ ಬಿಜೆಪಿಗೆ ಸೇರ್ಪಡೆ ಮಾಡ್ತೀರಲ್ಲ ನೀವು. ಒಂದೆರಡು ದಿನ ಮೊದಲೊಂದು ಫೋಟೋ ನೋಡಿದೆ ನಾನು, ಆ ಉಡುಪಿದ್ದು ರಘುಪತಿ ಭಟ್ರ ಒಂದು ಫೋಟೋ. ಅದರಲ್ಲಿ ಮುಸ್ಲಿಂ ಮಹಿಳೆಯರು ಬುರ್ಕ ಹಾಕಿದವರಿಗೆ ಕೈಯಲ್ಲಿ ಧ್ವಜ ಕೊಟ್ಟು ಶಾಲ್ ಹಾಕಿ ಕೈ ಎತ್ತಿರಲ್ಲ ನೀವು. ಯಾಕೆ ಬೇಕು ಕಾನ್ಸೆಪ್ಟ್? ನಿಮ್ಗೆ ನಿಮ್ಗೆ ಆಗುವಾಗ ಯಾರು ಆಗ್ತದೆ? ಇಲ್ಲಿ ನಮ್ಮ ಹೋರಾಟಕ್ಕೆ Sameer ಬರ್ಬಾರ್ದು. Sameer ಬಂದ ತಕ್ಷಣ ಹಾಗೆ ಆಗ್ತದೆ, ಹೀಗೆ ಆಗ್ತದೆ ಅಂತ ಎಲ್ಲಿಯವರೆಗೆ ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ, ಆ ಯೂಟ್ಯೂಬರ್ಸ್ ಮೇಲೆ ಇಡಿ ದಾಳಿ ಅಂತೆ. ಎಷ್ಟು ನಾಚಿಕೆ ಕೇಳು ವಿಷಯ ನೋಡಿ. ಯೂಟ್ಯೂಬರಿಗೂ ಇಡಿಗೂ ಏನ್ ಸಂಬಂಧ? ಅದು ಕೂಡ ಯಾರು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ಎಂ ಪಿ, ಉಡುಪಿದ್ದು ಎಂ ಪಿ ಹೇಳುದು ಆ ಯೂಟ್ಯೂಬರ್ ಮೇಲೆ ಇಡಿ ದಾಳಿ ಮಾಡ್ಬೇಕು ಅಂತ. ನಿಜವಾಗಿ ಇಡಿ ದಾಳಿ ಯಾರ ಮೇಲೆ ಮಾಡ್ಬೇಕು? ಅಲ್ಲಿ ಯಾವುದೇ ಲೆಕ್ಕ ಕೊಡದೆ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ ನೋಡಿ. ಈ ಡಿಜಿಟಲ್ ಯುಗದಲ್ಲಿ ಕೂಡ ಫೋನ್ ಪೇ, ಗೂಗಲ್ ಪೇ ಒಂದು ಆಗುವಂತ ಈ ಸಂದರ್ಭದಲ್ಲಿ ಕೂಡ ವಾರಕ್ಕೆ ಸಾವಿರ ಕೋಟಿಗಿಂತ ಮೇಲೆ ಕಲೆಕ್ಷನ್ ಮಾಡ್ತಾರಲ್ಲ ಕ್ಯಾಶ್ ಅಲ್ಲಿ, ಅವರದ್ದು ಇಡಿ ದಾಳಿ ಆಗ್ಬೇಕು ಅಲ್ವಾ? ಅದು ಬಿಟ್ಟು ಪಾಪ ತಮ್ಮ ಒಂದು ಹೊಟ್ಟೆಪಾಡಿಗೋಸ್ಕರ ಯೂಟ್ಯೂಬ್ ಮಾಡಿಕೊಂಡು ಏನೋ ಒಂದು ಮಾಡ್ಕೊಂಡು ಬದುಕ್ತಾ ಇರುವಂತ ಯೂಟ್ಯೂಬರ್ ಮೇಲೆ ಇಡಿ ದಾಳಿ ಮಾಡಿ ಅಂದ್ರೆ ಎಷ್ಟು ನಾಚಿಕೆಗೇಡು. ಇದು ಜವಾಬ್ದಾರಿಯುತ ಎಂ ಪಿ ಮಾತಾಡುವಂತ ಮಾತಾ ಅಂತ ನನ್ನ ಪ್ರಶ್ನೆ. ಇಂಥದ್ದೆಲ್ಲ ಆಗ್ತಾ ಉಂಟು ಈಗ.
ಅಂದ್ರೆ ಸಮಾಜವನ್ನು ದಿಕ್ಕು ತಪ್ಪಿಸ್ಬೇಕು. ಅದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ ಯಾರು ಗೊತ್ತಾ? ಈ ರಾಜಕಾರಣಿಗಳ ಜೊತೆ ಸ್ಯಾಟಲೈಟ್ ಮಾಧ್ಯಮಗಳು.
ಮಾಧ್ಯಮ.
ಸ್ಯಾಟಲೈಟ್ ಮಾಧ್ಯಮಗಳು ಅಂತ ಹೇಳಿದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಏನೋ ಒಂದು ತರ ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಇದಿಲ್ವಾ ಟೀಮು, ಎಸ್ ಐ ಟಿಗಿಂತ ಮೊದಲೇ ರಿಸಲ್ಟ್ ಬರ್ತದೆ. ಎಸ್ ಐ ಟಿ ವರದಿ ಗೃಹ ಮಂತ್ರಿ ಕೂಡ ಹೇಳ್ತಾರೆ, ನಮ್ಮ ಮುಖ್ಯಮಂತ್ರಿ ಕೂಡ ಹೇಳ್ತಾರೆ, ಇಲ್ಲಿ ತನಕ ಯಾವುದೇ ವರದಿಗಳು ಕೊಟ್ಟಿಲ್ಲ, ಒಮ್ಮೆ ಏನ್ ಹೇಳಿದ್ರು ಅದು ಬಿಟ್ಟು ಆಮೇಲೆ ಯಾವುದೇ ವರದಿಗಳು ನಮ್ಗೆ ತಲುಪಿಲ್ಲ, ಆ ಮಾಧ್ಯಮಗಳು ಯಾವುದು ಹೇಳ್ತಾರೆ ಅದು ಯಾವುದು ಕೂಡ ಸತ್ಯ ಅಲ್ಲ ಅಂತ ಅವರೇ ಹೇಳಿದ್ದಾರೆ. ಆಗಿರುವಾಗ ಈ ಮಾಧ್ಯಮಗಳೆಲ್ಲ ಕೂಡ ವರದಿ ಕೊಡ್ತಾ ಇದ್ದಾರೆ, ಹಾಗೆ ಆಯ್ತು ಹೀಗೆ ಆಯ್ತು, ಇವತ್ತು ಅವನ ಅರೆಸ್ಟ್ ಆಗ್ತಾನೆ, ನಾಳೆ ಇನ್ನೊಬ್ಬ ಅರೆಸ್ಟ್ ಆಗ್ತಾನೆ, ನಾಳೆ ಮತ್ತೊಬ್ಬ ಅರೆಸ್ಟ್ ಆಗ್ತಾನೆ, ಹಾಗೆ ಆಯ್ತು ಹೀಗೆ ಆಯ್ತು ಅಂತ. ಅದು ಹೇಗಾಗಿದೆ ಅಂತ ಹೇಳಿದ್ರೆ, ಈ ಸ್ಯಾಟಲೈಟ್ ಚಾನೆಲ್ ಅನ್ನು ಮಾತ್ರ ಅವಲಂಬಿಸಿರ್ತದೆ ಕೆಲವು ಜನರು, ಅವರಿಗೆ ಸತ್ಯ ಅಂತ ಅನಿಸ್ತದೆ. ಆ ರೀತಿ ಬಣ್ಣದ ಕಥೆಗಳನ್ನು ಕಟ್ಟಿ ಹೇಳ್ತಾರಲ್ವಾ, ಸತ್ಯ ಅಂತ ಅನಿಸ್ತದೆ. ಈ ನಮ್ಮ ಈಗ ಈಗೀಗ ಏನಾಗಿದೆ ಅಂತ ಹೇಳಿದ್ರೆ, ನಾವೆಲ್ಲ ಸ್ಯಾಟಲೈಟ್ ಚಾನೆಲ್ ನೋಡುದೇ ಇಲ್ಲ. ಕೊರೋನಾ ಟೈಮ್ ಅಲ್ಲಿ ಬಿಟ್ಟಿದ್ದೇವೆ ನಾವು, ಆವಾಗ ಏನೆಲ್ಲ ಸುಳ್ಳು ಎಲ್ಲ ಮಾತಾಡಿದ್ರಲ್ಲ ಆವಾಗ ಬಿಟ್ಟಿದ್ದೇವೆ ನಾವು, ಚಾನಲ್ ನೋಡುದಿಲ್ಲ. ನಾವು ಈಗ ಏನು ನೋಡುದಿದ್ರು ಯೂಟ್ಯೂಬ್ ಚಾನಲ್ ನೋಡುದು, ನಮ್ಗೆ ಗೊತ್ತಿದೆ ಅಲ್ಲಿ ಬರುವಂತದ್ದು ಮಾತ್ರ ಸತ್ಯ ಅಂತ. ಈಗ ಕುಡ್ಲ ರಾಂಪೇಜ್ ಇರ್ಬೋದು, ನಿಮ್ಮದು sanchari studio ಇರ್ಬೋದು, ದಿನ್ನು ಟಾಕ್ಸ್ ಇರ್ಬೋದು, ಎಲ್ಲ ಏನು ಎಷ್ಟು ಚಂದ ವರದಿ ಮಾಡ್ತಾರೆ ಅಂತ ಹೇಳಿದ್ರೆ, ನಿನ್ನೆ ಒಬ್ರು ಒಂದು ಪೋಸ್ಟ್ ಹಾಕಿದ್ರು, ದಿನ್ನು ಟಾಕ್ಸ್ ನ ದಿನ್ನು ಟಾಕ್ಸ್ ಅವರ ಹತ್ರ ಒಂದು ಸ್ಯಾಟಲೈಟ್ ಚಾನಲ್ ಇದ್ರೆ ಎಷ್ಟು ಸುಲಭ ಇತ್ತಲ್ಲ ನ್ಯಾಯ ಪಡೆಯಲಿಕ್ಕೆ ಅಂತ. ನೋಡಿ, ಜನರಿಗೆ ಒಂದು ಎಷ್ಟು ಭರವಸೆ ಇದೆ ನೋಡಿ, ಅದು ಬೇಕಾಗಿರುವುದು ಸಮಾಜದಲ್ಲಿ. ಅದನ್ನ ನೋಡುವಾಗ ಎಷ್ಟು ಖುಷಿ ಆಗ್ತದೆ, ಎಷ್ಟು ಒಂದು ವಸ್ತುನಿಷ್ಠ ಸತ್ಯನಿಷ್ಠ ವರದಿ ಮಾಡ್ತಾರೆ ನೋಡಿ. ಅದು ಯಾರು ಮಾತಾಡುದಿಲ್ಲ. ನಿಜವಾಗಿ ಆ ಕಾನ್ಸೆಪ್ಟ್ ಅನ್ನು ಯಾರು ತಕೊಳ್ಬೇಕಿತ್ತು? ಸ್ಯಾಟಲೈಟ್ ಚಾನಲ್ ತಕೊಳ್ಬೇಕಿತ್ತು. ಈಗ ಅಲ್ಲಿ ಫೋರ್ಜರಿಯಾದ ದಾಖಲೆ ಬಗ್ಗೆ ಮಾತಾಡಿದ್ರು ದಿನ್ನು ಟಾಕ್ಸ್, ಅದನ್ನು ನಿಜವಾಗಿ ಯಾರು ತಕೊಳ್ಬೇಕಿತ್ತು? ಸ್ಯಾಟಲೈಟ್ ಚಾನಲ್ ತಕೊಂಡು ವರದಿ ಮಾಡ್ಬೇಕಿತ್ತು. ಎಷ್ಟು ದೊಡ್ಡ ಒಂದು ಕ್ರಾಂತಿ ಆಗ್ತಾ ಇತ್ತಲ್ವಾ? ಅದನ್ನು ಯಾಕೆ ಮಾಡ್ತಾ ಇಲ್ಲ? ಯಾಕೆಂದ್ರೆ ಲಾಭ ಇಲ್ಲ. ಅಲ್ಲಿ ಪ್ರಬಲರಿಂದ ಸೂಟ್ ಕೇಸ್ ಬರ್ತದೆ ಕೋಟಿ ಕೋಟಿ. ಆ ಕೋಟಿ ಕೋಟಿ ಬಿಟ್ಟು ನಮ್ಮ ಜೊತೆ ಬಂದ್ರೆ ಏನ್ ಸಿಗ್ತದೆ? ಈಗ ಇವರು ಬಾಯಿ ಮಾತಲ್ಲಿ ಹೇಳ್ಬೋದು ನಮ್ಗೆ ಅಲ್ಲಿಂದ ಹಣ ಬರ್ತದೆ ಇಲ್ಲಿಂದ ಬರ್ತದೆ ಅಂತ. ಹಾಗೆ ಒಂದ್ ವೇಳೆ ಹಣ ಬಂದಿದ್ರೆ ನಮ್ಗೆ ಸ್ಯಾಟಲೈಟ್ ಚಾನಲ್ ಖರೀದಿ ಮಾಡ್ಬೋದಿತ್ತಲ್ಲ. ಈಗ ಪ್ರಬಲರಿಗಿಂತ ಜಾಸ್ತಿ ನಮ್ಗೆ ಹಣದ ಒಂದು ಮೂಲ ಇದ್ರೆ ನಮ್ಗೆ ಎಲ್ಲ ಸ್ಯಾಟಲೈಟ್ ಚಾನಲ್ ಖರೀದಿ ಮಾಡಿ ನಮ್ ಪರವಾಗಿ ಮಾತಾಡಿಸ್ಬೋದಿತ್ತಲ್ಲ. ಅದು ಯಾಕೆ ಅರ್ಥ ಆಗುದಿಲ್ಲ? ಇವರೆಲ್ಲಕ್ಕೆ ಕೂಡ ಜಡ್ಜ್ಮೆಂಟ್ ಕೊಡ್ತಾರೆ, ಎಲ್ಲವನ್ನು ಕೂಡ ಯಾವುದೇ ರೀತಿ ಅದು ಹೀಗೆ ಇರ್ಬೋದು ಹಾಗೆ ಇರ್ಬೋದು ಹಾಗೆ ಇರ್ಲಿಕ್ಕೂ ಸಾಕು ಅನ್ನುವಂಥದ್ದಲ್ಲ. ಅದು ಅದೇ ಆ ಇದು ಷಡ್ಯಂತ್ರನೇ ಷಡ್ಯಂತ್ರವೇ. ಅದು ಅಲ್ಲಿ ಅದು ಸಿಕ್ಕಿದ ಅದು ಸಿಕ್ಕಿದೆ ಅಂದ್ರೆ ಅವರದ್ದೇ ಫೈನಲ್ ಜಡ್ಜ್ಮೆಂಟ್. ಕೊನೆಯಲ್ಲಿ ಅವರು ನ್ಯೂಸ್ ಮುಗಿಸುವಾಗ ಹೇಳಿರ್ಬೋದು, ಇವತ್ತು ನಾವೇನ ಏನೆಲ್ಲ ಮಾತಾಡ್ತೇವೆ ಅದು ಎಲ್ಲವೂ ಕೂಡ ಬಲ್ಲ ಮೂಲಗಳ ಮಾಹಿತಿ, ಯಾವುದೇ ರೀತಿಯಲ್ಲಿ ಅದು ಕನ್ಫರ್ಮ್ ಅಲ್ಲ, ಅದನ್ನು ಕೇಳಲಿಕ್ಕೆ ಯಾರು ಇರುದಿಲ್ಲ, ಎಲ್ಲ ಮಲಗಿ ಆಗ್ತದೆ. ಈಗ ಪಬ್ಲಿಕ್ ಈಗ ಗೊತ್ತಾಗಿದೆ, ಎಷ್ಟೋ ಕಾಲ್ ಬರ್ತದೆ, ಎಲ್ಲ ಸುಳ್ಳು ಹೇಳಿದ್ದಲ್ವಾ ಮೇಡಮ್ ಅಂತ. ನಾನ್ ಮೊದ್ಲೇ ಹೇಳಿಲ್ವಾ ಅಂತ ಹೇಳಿದ್ದೆ ಮೊನ್ನೆ ಒಬ್ರಿಗೆ. ಅಲ್ಲ, ನಮ್ಮನ್ನೆಲ್ಲ ನಾವು ನೋಡಿ ಉಂಟಲ್ಲ ಕಂಪ್ಲೀಟ್ ಇದಾಗಿದ್ದೇವೆ, ನಾವು ಹೋರಾಟಕ್ಕೆ ಸಪೋರ್ಟ್, ಆದ್ರೆ ಈ ತರ ನಡೆದಿದೆ ಅಂತ ಹೇಳುವಾಗ ಸತ್ಯ ಅಂತ ಅನಿಸ್ತು ಅಂತ ಹೇಳಿದೆ. ನೋಡ್ಬೇಡಿ ಸ್ಯಾಟಲೈಟ್ ಚಾನಲ್, ನಿಮ್ಗೆ ಏನ್ ಬೇಕು ಎಲ್ಲ ನಾನ್ ಕಳಿಸ್ತೇನೆ ಯೂಟ್ಯೂಬ್ ಅಲ್ಲಿ, ಅದನ್ನ ನೋಡಿ ಅಂತ. ಈಗ ಅವ್ರು ನನ್ನ ಎಷ್ಟು ಫಾಲೋ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನ್ ಪ್ರತಿ ಸ್ಟೇಟಸ್ ಹಾಕಿದ್ದನ್ನ ನನ್ಗೆ ಕಳಿಸಿ ಅಂತ ಹೇಳ್ತಾರೆ. ಅಷ್ಟೇ ಫ್ರೆಂಡ್ಸ್ ಶೇರ್ ಎಲ್ಲ ಶೇರ್ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ನೋಡಿ ಎಷ್ಟು ದಿಕ್ಕು ತಪ್ಪಿಸ್ತಾರಲ್ಲ ಅಂತ. ಹೌದು, ದಿಕ್ಕು ತಪ್ಪಿಸ್ಲಿಕ್ಕೇನೆ ಹಣ ಕೊಟ್ಟದಲ್ವಾ, ಯಾಕೆ ಹೀಗೆ ಮಾಡ್ತಾರೆ ಅನ್ನೋದು ಕೆಲವರ ಪ್ರಶ್ನೆ. ಅಲ್ಲ ಮೇಡಮ್ ಯಾಕೆ ಹಾಗೆ ಮಾಡ್ಬೇಕಲ್ಲ ಅಂತ ನಾನು ಹೇಳಿದೆ. ದಿಕ್ಕು ತಪ್ಪಿಸ್ಲಿಕ್ಕೆ ಅಂತಲೇ ಹಣ ಕೊಟ್ಟ ಮೇಲೆ ದಿಕ್ಕು ತಪ್ಪಿಸದೆ ಮತ್ತೆ ನಮ್ಮ ಪರವಾಗಿ ಮಾತಾಡಿದ್ರೆ ಹಣ ತಕ್ಕೊಡ್ತಾರ ಅವರಿಗೆ? ಅದ ಕಾನ್ಸೆಪ್ಟೇ ಅದೇ ಅಲ್ವಾ, ದಿಕ್ಕು ತಪ್ಪಿಸ್ಲಿಕ್ಕೆ ಕೋಟಿ ಕೋಟಿ ಕೊಡುದಲ್ವಾ ಅಂತ. ಅಷ್ಟೆಲ್ಲ ಆದ್ರೂ ಸಮಾಜ ಇನ್ನೂ ಕೂಡ ತಿದ್ದಿಕೊಳ್ಳಿಲ್ಲ ಅಂದ್ರೆ ಅದಕ್ಕೆ ಅರ್ಥ ಇಲ್ಲ.